ಈಗ ನನ್ನ ಏನು ವೃತ್ತಿಯಿಂದ ರಿಟೈರ್ಡ್ ಆದಮೇಲೆ ನಾನು ಜಾಸ್ತಿ ನೋಡ್ತಾ ಇರೋದ್ರಿಂದ ಒಂದು 3-4 ವರ್ಷದಿಂದ ಹಲವಾರು ಚಿತ್ರಗಳು ಭಾಳ ಅದ್ಭುತವಾಗಿ ಕತೆಗಳನ್ನ ಕಟ್ಕೊಂಡು ಹೊರಗಡೆ ಬಂದು ಜನಗಳನ್ನ ಕೂರಿಸಿ ಥಿಯೇಟ್ರಲ್ಲಿ ನೋಡಿಸಿ ವಾಪಸ್ ಕಳಿಸಿರ್ತಕ್ಕಂಥ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಅದೇ ರೀತಿ ಬಂದ ಪುಟ್ಟ ಹೋದ ಪುಟ್ಟ ಅಂತ ಅನ್ನುವಂಥವನು ಸಹ ನಾವು ಪ್ರತಿ ನೋಡ್ತಾನೆ ಇರ್ತೀವಿ ನಾವು. ಅಂದರೆ ಯಾಕೆ ಎರಡು ಥರವಾದಂತಹ ಒಂದು ಚಿತ್ರಗಳನ್ನ ನಾವು ಕಾಣ್ತೀವಿ ಅಂತ ಹೇಳಿದ್ರೆ, ಒಂದು ಸಿದ್ಧತೆ ಮಾಡ್ಕೊಳ್ಳೋದ್ರಲ್ಲಿ, ಮತ್ತು ಇನ್ನೊಂದು ಅವರು ಅದನ್ನು ಪ್ರಾಮಾಣಿಕವಾಗಿ ಅದರಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ಬಿಡ್ತದೆ. ಯಾರನ್ನೇ ಕೂರಿಸ್ಬೋದು ಜಗತ್ತಲ್ಲಿ, ಮನುಷ್ಯರನ್ನ ಕೂರಿಸೋದು ಭಾಳ ಕಷ್ಟದ ಕೆಲಸ. ಪ್ರಾಣಿಗಳನ್ನ ಕೂರಿಸ್ಬಿಡ್ಬೋದು ನಾವು, ಎದುರಿಸ್ಬಿಟ್ಟು ಕೂಡಾಕ್ಬಿಡ್ಬೋದು. ಆದರೆ ಮನುಷ್ಯರನ್ನ ಕೂಡಾಕೋಕ್ಕಾಗೋದಿಲ್ಲ, ಮತ್ತು ಕೂರ್ಸೋಕ್ಕಾಗೋದಿಲ್ಲ. ಕೂರಿಸ್ಬೇಕಾದಂಥ ಶಕ್ತಿ ಏನು ಅಂತಂದರೆ ಅದ್ಭುತವಾದಂಥ ಕೆಲಸ ಮಾಡಿರಬೇಕು, ಮತ್ತು ತಕ್ಕಂತೆ ದೃಶ್ಯ ಕಾವ್ಯಗಳು, ಮತ್ತು ಅದಕ್ಕೆ ಸೇರಿಸಿರ್ತಕ್ಕಂಥ ಏನು ಕತೆ, ಅದಕ್ಕೆ ಏನು ಎಷ್ಟು ಅದು ಅದ್ಭುತವಾಗಿ ಅದನ್ನು ನೀವು ಸೆರೆ ಹಿಡಿದಿದ್ದೀರಿ ಅನ್ನೋದಷ್ಟೇ ಇಂಪಾರ್ಟೆಂಟ್, ಬೇರೆ ಇನ್ನೇನು ಅದರಲ್ಲಿ ಮ್ಯಾಟ್ರ್ ಆಗಲ್ಲ ಅಂತ ಅನ್ನಿಸ್ತದೆ ನನಗೆ ಈಗ ಇತ್ತೀಚಿನ ಸಿನಿಮಾಗಳನ್ನ ನೋಡ್ತಾ ಇದ್ದರೆ. ಹಾಗೆ ಇವರು ಸಹ ನನಗೆ ಒಂದು ಸಿನಿಮಾ ತುಣುಕ ತುಂಬ ಏನು ಹೇಳಿಲ್ಲ, ಭಾಳ ಕಮ್ಮಿ ಅದನ್ನು ಅದರ ದೃಶ್ಯಗಳನ್ನ ನನಗೆ ಈಗ ಬರ್ತವೆ ಅಂತ ನನಗೆಲ್ಲ ತಿಳಿಸಿದರು. ನಾನು ಪೊಲೀಸಲ್ಲಿ ಇದರಿಂದ ಏನಾಗ್ತದೆ ಅಂತಂದರೆ, ನಾನು ನೈಜತೆಗೆ ಜಾಸ್ತಿ ಅದಕ್ಕೆ ಒತ್ತು ಕೊಡ್ತೀನಿ. ಸುಮ್ಮನೆ ಏನೋ ಒಂದು 20 ಜನ ಒಬ್ಬ ಪೊಲೀಸ್ ಬಂದು ಹೇಗೆ ಹೊಡೆದ ಅಂದರೆ ಆ ಕಡೆ ಎಲ್ಲ ಬೇಲಿಗೆ ಬಿದ್ದೋಗ್ಬಿಡೋದು, ಆಮೇಲೆ ಹೊಡೆದ ಅಂದರೆ ಬಿಲ್ಡಿಂಗ್ ಮೇಲೆ ಎಗರ್ಬಿಡೋದು, ಆ ಥರದ್ದಲ್ಲ. ಅದೆಲ್ಲ ನೈಜತೆಗೆ ಮತ್ತು ವಾಸ್ತವಿಕತೆಗೆ ಭಾಳ ದೂರ ಇರ್ತದೆ ಅದು. ಅದು ಸಾಮಾನ್ಯವಾಗಿ ಅಂಥದ್ದನ್ನ ಬೇರೆ ಬೇರೆ ಮಾಡ್ತಾರೆ. ಅದಕ್ಕೆ ಯಾವುದು ಸಿಸ್ಟಮ್ಗೆ ವಿರುದ್ಧವಾಗಿ ಈ ಜಗತ್ತಲ್ಲಿ ಯಾವುದು ನಡೀದಿಲ್ಲ. ನಾವೇನು ಸಿಸ್ಟಮ್ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀವೋ, ಪ್ರಪಂಚದಲ್ಲಿ ಕಾನೂನಿನ ಒಳಗಡೆ ಕೆಲಸ ಮಾಡ್ತಾ ಇರ್ತೀವೋ, ಅದ್ರ ಒಳಗಡೆನೇ ನಾವು ಒಂದು ಚಿತ್ರನ ರೂಪಿಸ್ಬೇಕಾಗ್ತದೆ. ಅದನ್ನು ಬಿಟ್ಟು ರೂಪಿಸಿರ್ತಕ್ಕಂಥ ನಡೆಸ್ತಕ್ಕಂಥ ಚಿತ್ರಗಳನ್ನ ನಾವು ನೋಡಿದ್ದೀವಿ, ಅದ್ಭುತವಾಗಿ ಯಶಸ್ವಿನೂ ಸಹ ಕಾಣ್ತಾವವು ಅಂತ ಅಂದರೆ ಅದರಿಂದ ಆಚೆ ಹೋಗ್ಬಿಡ್ತೀವಿ ನಾವು. ಆ ಥರದ್ದು ನಮಗೆ ಬೇಕಾಗುತ್ತೆ ಒಂದೊಂದು ಸಾರಿ. ಅದರಿಂದ ಆಚೆ ಹೋಗಿ ಕಾನೂನು ಕಟ್ಟಳೆಗಳೆಲ್ಲ ಮೀರಿ ನಮ್ಮ ನಡೀತಾ ಇರ್ತಕ್ಕಂಥ ಒಂದು ಕಥಾವಸ್ತುನ ನೋಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ನಾವು ತಲ್ಲೀನರಾದಾಗ ಅದೇ ಆದಂಥ ಬೇರೆ ಅದನ್ನು ಅದ್ಭುತವಾಗಿ ಕಟ್ಟಿರ್ತಕ್ಕಂಥದ್ದನ್ನ ನಾವು ಈಗಾಗಲೇ ಎಕ್ಸಾಂಪಲಲ್ಲಿ ನಾವು ನೋಡಿದ್ದೀವಿ, ಅನುಭವಿಸಿದ್ದೀವಿ. ಆ ಥರ ಸಹ ಬೇಕಾಗ್ತದೆ. ಈಗ ಒಂದು ಸ್ಪರ್ಧಾತ್ಮಕ ಒಂದು ಈ ಪ್ರಪಂಚದಲ್ಲಿ ನಾವೇನು ನಮ್ಮ ಬೆಂಗಳೂರಲ್ಲ, ಈಗೇನು ದಕ್ಷಿಣ ಭಾರತ ಅಲ್ಲ, ನಮ್ಮ ದೇಶ ಅಲ್ಲ ಅಂತಲ್ಲ, ಸಿನಿಮಾ ಅಂತ ಅಂದರೆ ಈಗ ಇಡೀ ಪ್ರಪಂಚ ಅನ್ನೋ ಮಟ್ಟಕ್ಕೆ ಬಂದು ನಿಂತಿರುವಂಥ ಸಮಯದಲ್ಲಿ ಆ ಥರನೂ ಸಹ ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.